ಮೂರು ನಲವತ್ತೈದಕ್ಕೆ ಬಂದು
ಬಂದ್ಬಿಡ್ತೀನಿ ಅಂತವ. ಎಕ್ಸಾಮ್ ಅದೇ ಇಲ್ಲ ಅಂದ್ರೆ ಹೋಯ್ತಲೇ ಇರ್ನಿಲ್ಲ. ಹತ್ತು ಮುಕ್ಕಾಲಿಗೆ ಮುಗೀತದೆ, ಸ್ನ್ಯಾಕ್ಸ್ ಬ್ರೇಕ್ಸ್ಗೆ ಬಂದ್ಬಿಡ್ತೀನಿ ಆಚೆಗೆ, ಕರ್ಕೊ ಬಂದ್ಬಿಡಿ ಅಂತ ಕೈ ಕಳ್ಕ
ಏನು ಮಾಡೋಣ ಅಂತ ಬಂದು ಅಡುಗೆ ಮಾಡೋಣ ಅಂತ ಬಂದು.
ಟೆಸ್ಟ್ ಇಲ್ಲ ಅಂದ್ರೆ ಬಿಡ ಹೋಯ್ತಿರ್ಲಿಲ್ಲ ಬಿಡೋನು.
ಹೋಯ್ತಿರ್ನಿಲ್ಲ ಅವನು.
ಅದಕ್ಕೆ ಬೇಕಂದ್ರೆ ಟೆಸ್ಟ್ ಇಟ್ಟವ್ರೆ ಅಂತ.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ಹಬ್ಬದ ಕೆಲಸ, ಹಬ್ಬದ ತಯಾರಿ ಎಲ್ಲ ನಡೀತಾ ಇದೆ, ಮಾಡ್ತಾ ಇದ್ದಾರೆ. ಈರುಳ್ಳಿ, ಬೀನ್ಸು, ಬೆಳ್ಳುಳ್ಳಿ ಎಲ್ಲನೂ ಬಿಡಿಸಿ ಬಿಡಿಸಿ ಇಡ್ತವ್ರೆ. ನನ್ನ ಮಗಳು ತಂಗಿ ಕರ್ಕೊಬರಕ್ಕೆ ಹೋಗೋಳೆ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳ್ಸಾಯ್ತು, ಬಾ ಅಂತ ಫೋನ್ ಮಾಡಿದ್ಲು, ಅವಳನ್ನ ಕರ್ಕೊಬರಕ್ಕೆ ಹೋದ್ಲು. ನಂದು ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗೀತು. ಹಾಗೆ ತಿಂಡಿಗೆ ಅಂತ ಟೈಮ್ ಬಂದು ಹಾಲು ಹತ್ತುವರೆ ಹಾಗೇ ಹೋಯ್ತು. ಹೆಂಗೆ ಮಾಡಿದ್ರು ಹಾಗೆ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ತಿಂಡಿಗೆ ಬಂದು ಹಂಗೆ ಇವಾಗ ಸ್ವಲ್ಪ ಲೈಟಾಗಿ ಟೊಮೆಟೊ ಬಾತ್ ಮಾಡಿಕೊಡೋಣ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ನಾನೇನು ತಿನ್ನುವಂಗಿಲ್ಲ, ನಾನು ಸಂಜೆ ಎಡೆ ಇಡೋ ತನಕ ಉಪವಾಸ ಇವತ್ತು, ಹಾಗಾಗಿ ಟೊಮೆಟೊ ಬಾತ್ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಂದರೆ ಕಡಲೆಬೇಳೆ ಬೇಯಕ್ಕಿಟ್ಟಿದ್ದೀನಿ, ಬೇಳೆ ಒಬ್ಬಟ್ಟಿಗೆ ಮೈದಾ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಇದನ್ನು ರೇ ರುಬ್ಬಿ ರೆಡಿ ಮಾಡಿಕೊಟ್ರೆ ಒಬ್ಬಟ್ಟು ಬೇಯಿಸ್ಕೊಳ್ಳೋ ಕೆಲಸ ನಮ್ಮ ಅಮ್ಮಂದು. ನಾವು ಇದನ್ನು ರೆಡಿ ಮಾಡಿಕೊಡೋ ತನಕ ಅಮ್ಮ ಅಲ್ಲಿ ಅಡುಗೆಗೆ ಬೇಕಾಗಿರೋಂಥದ್ದು ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಬಿಡಿಸಿ ಕೇರಿ ರೆಡಿ ಮಾಡಿ ಇಟ್ಕೋತವ್ರೆ. ಸೊ ಈ ರೀತಿನಲ್ಲಿ ಇವತ್ತೊಂದು ದಿನ ಶುರುವಾಗಿದೆ. ಕೆಲಸ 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 ಕೆಲಸದ ಜೊತೆಯಲ್ಲೇ ಶುರುವಾಗಿದೆ, ಕೆಲಸದ ಜೊತೆಯಲ್ಲೇ ಮುಕ್ತಾಯ ಕೂಡ ಆಗೋದು ಇವತ್ತು ಪೂರ್ತಿ. ನೋಡುಮ ಹೆಂಗೆ ಮುಗಿಯುತ್ತೆ, ಎಷ್ಟೊತ್ತು ಮುಗಿಯುತ್ತೆ ಅಂತ. ಹಲೋ ಮಮ್ಮಿ ಜಾನ್, ಮಮ್ಮಿ ಜಾನ್ ಏನಾರ ಮಾತಾಡಿ ಮಮ್ಮಿ ಜಾನ್.
ಯಾವಾಗ ಸುಮ್ನೆ
<laughs> ಆಗ ಸುಮ್ಮನೆ ಅಷ್ಟೆ.
ಅವ್ರು ಹೇಳಿದ್ದು ಅವಳಿಗೆ ಹೇಳ್ತೆ ಬಾವ, ಯಾರಿಗೆ ಹೇಳಿದ್ರಿ ನೀವು? ನಂಗ
ನಿಂಗೂ ಹೇಳ್ದೆ.
ನಂಗೂ ಹೇಳಿದ್ದು, ನಿಮ್ಗೆ ಹೇಳಿರೋದಂಗಾರೆ.
ಈಗ ನಿನ್ಗೆ ಹೇಳಿದ್ದು, ಆಗ ನನಗೇನೆ ಹೇಳಿದ್ದು.
ಏನ್ ಕುಯ್ಯನ್ ಬದನೆಕಾಯಿ ಕುಯ್ಯನಾ?
ಸಾರ್ಗಾಕು ಈಗ
ಸಾರ್ಗಾಕು.
ಎಲ್ಲ ಹೇಳ್ಕೊಡ್ತಾನೆ.
ತಿನ್ನೋ ಅನ್ನ ತಿನ್ನೋ ಆಗಿಲ್ಲ, ಸಾರ್ಗಾಕಂತೆ.
ಮಳೆ ತುತ್ತ ಚಾಕು ತತ್ತ ನಾವು ಕಾಯಿ ಕುಯ್ಯಕ್ಕಾಗಲ್ಲ.
ಹೇಳು.
ಹಾಕಿಟ್ಟೆ ಅಲ್ಲಿ.
ಹಾ,
ಬಾಸ್, ತೆಗ್ ಮಡ್ಕೆಗಳು ಯಾಕೆ ಹಂಗ್ ಮಾಡಿಸ್ ಮಡಿಕೊಂಡಿದ್ದೀರಿ?
ಅದೇ ನೀನು ಬಂದಾಗ ಕುಯ್ಯಿ ಅಂತ.
ಮಳೆ ಚಾಕ ನಾವು ಕಾಯಿ ಕುಯ್ಯಕ್ಕಾಗಲ್ಲ.
ವರ್ಷಕ್ಕೊಂದ್ಸತಿ ತಗೊಳಕಾದಿ ಒಂದೇ ತಗೊಂಡಿರೋದು, ಮೂರ್ ಮೂರ್ ನಾಲ್ಕು ನಾಲ್ಕು ಮಾಡ್ಕೊಂಡು.
ಮಳೆ ಬೇಕಾ ನಿಂಗೆ?
ಅಲ್ಲ, ಮಳೆನೂ ಕೊಟ್ನಲ್ಲ ಇನ್ನೊಂದ.
ಅದಲ್ಲೇ ಅಡ್ಗೆ ಮನೇಲಿ ಬಿಟ್ಟಿವ್ ನೋಡು.
ದಪ್ಪನೆ ದಪ್ಪಕ್ಕೆ ಕಟ್ ಮಾಡಿದೆ. ಟೊಮೆಟೊ ಹೇಳ್ಕೊ ನೀನು.
ನುಗ್ಗೆಕಾಯಿ ಏನು ಹೊಸಿ ಕಾಣಿಸ್ತಾ ಇದ್ದಾವಕ್ಕ, ಅವ್ರ ಮದ್ವೆಗೆ ಅಷ್ಟೇ ತರಿಸ್ಕೊಳ್ಳೋದು ಅಲ್ವಾ?
ಏನ?
ನುಗ್ಗೆಕಾಯಿ ರೂಮಲ್ಲಿ.
ಅಯ್ಯ, ಹಾಕಿದ್ರೆ ಚೆನ್ನಾಯ್ತದ ಸಾರು.
ನಿಮ್ಗೆ ಹಿಡ್ದಾಕ.
ತೆಳ್ಳಗೆ ಮಾಡಿ ಸಾರು, ಗಟ್ಟಿ ಮಾಡಬೇಡ.
ಕಲತಮ್ಮ ಬೇಳೆ ನುಗ್ಗೆಕಾಯಿ ಸಾರು ಚೆನ್ನಾಗಿ ಮಾಡ್ತದೆ.
ನೀನು ತಿನ್ಕೋಬಾ ಮಮ್ಮಿ.
ಕಲತಮ್ಮನೇ ಬಿಟ್ಟಿರೋದು.
ಏನ
ಕಲತಮ್ಮ ಬೇಳೆ ನುಗ್ಗೆಕಾಯಿ ಸಾರು ಚೆನ್ನಾಗಿ ಮಾಡ್ತದೆ.
ಅತ್ತಾನೆ ಫ್ಲಾಸ್ಕಲ್ಲಿ ಬಿಸಿನೀರು ಕಣ್ರಿ, ಬಿಸಿನೀರು ಬೇಕಾ? ಉಂಡ್ಬಿಟ್ಟು ಬಸ್ಕೊಂಡ್ ಕುಡೀರಿ.
ತಗೋಬಾ ಗ್ಲಾಸ್ಗೆ.
ನೀರು ಕುಡಿತಾ ಇದ್ದೀರಾ?
ಅದೊಂದು ಬಾಣ್ತಿ ಒಂಚೂರು ಶೀತ ಆದ್ರೆ ತಿಂಗಳೆಲ್ಲ ಬಿಸಿನೀರು ಕೊಡ್ಬೇಕು. ಅವತ್ತು ಶೀತ ಆಗಿರೋದು ಶೀತ ಹೋಗಿ ಆಲೆ ವಾರಾನ್ಗಟ್ಲೆ ಆಯ್ತು, ಇನ್ನೂ ಬಿಸಿನೀರ್ನೇ ಕುಡಿತಾ ಇರೋದು.
ಕಾಳು ಬೆಂದಿದ್ರೆ ಆಟ್ಬಿಡುವ.
ನೀವು ವಿಡಿಯೋ ಮಾಡ್ಗ ಗಂಟವ ಹುಳ ಉಳುಕ್ಳು ಸುದ್ದಿ ಮಾತಾಡ್ತೀರಿ.
ತಾಯತೆ ಮಾಡ್ಸುದು ಇವಳಿಗುವೆ, ಇವಳು ಫೋನ್ ಎತ್ನಿಲ್ಲ.
ಹೇ,
ಅಯ್ಯೋ ಬಿಡು, ಅವಳು ಬರಕ್ಕಿಲ್ಲಕ್ಕಂತೆ, ಅವಳಿಗೆ ಹುಷಾರಿಲ್ಲ ಅವಳಿಗೆ ಅಂತ ನಿಮ್ಮ ಅಪ್ಪ.
ಏ, ನಂಗ್ ರಿಸೀವ್ ಮಾಡ್ಲಿಲ್ವಾ? ನಂಗ್ ಮಿಸ್ ಕಾಲ್ ಏನ್ ಮಾಡ್ತೀನಲ್ಲ.
ಮಾಡ್ಲಿಲ್ಲ, ನೀ ಎತ್ನಿಲ್ಲ. ನಮ್ಮ ಮನೇಲೇನೆ ಫೋನಲ್ಲೇ ಮಾಡಿಸಿದ್ದು. ಅವಳಿಗೆ ಹುಷಾರಿಲ್ಲ ಬಿಡು ಅತ್ತಾಗಿ, ಬರಕ್ಕಿಲ್ಲ ಅವಳು.
ಇವರು ಹೋಯ್ತಿಲ್ವೇನೋ?
ಎಲ್ರಿಗೂ ಮಾಡ್ಕೊಡಕ್ಕಿಲ್ಲ ಅಂದ್ರೆ ಏನನ್ನಿಕ್ಕಿಲ್ಲ.
ಹೋಗಿಲ್ಲ.
ಆ
ಇವರು ಒಯ್ಕಿಲ್ವೇನೋ ಅಂತಾಳೆ. ಎಲ್ರಿಗೂ ಮಾಡ್ಕೊಡಿಕ್ಕಿಲ್ಲ. ನಾಳೆಗೆ ಹೋಗ್ಬಿಟ್ಟು ಒಂದ್ಗಳಿಗೆ ಒಂಚೂರು ಹಣ್ಣು ಪಣ್ಣು ತಕೋ.
ಬಂದಿಯಾ?
ಹಾಂ,
ನಾನು ಮರ್ಕಂದೆ ಬಿಟ್ಟಿನಿ ಇಂಚು. ಫ್ರಾನ್ಸು ಫ್ರಾನ್ಸು ಅಂದ್ರೆ ನೀನು ಇದೇನಂಗಂದಳು ಅಂತ ಈಗ ಜ್ಞಾಪನ ಬಂತು.
ದಪ್ಪ ಸೀಗಡಿ,
ರವಾ ಪ್ರಾನ್ಸ್ ಸಖತ್ತಾಗಿತ್ತು ಆಕ್ಚುಲಿ ಅದು.
ನನಗೆ ಅವತ್ತು ಏನು ಸೀಗಡಿ ಗೊಜ್ಜು ಮಾಡಿಸ್ಕೊ ತಿನ್ಬೇಕು ನಮ್ಮ ಅಮ್ಮನ ಕೈಲಿ ಅನ್ಸ್ಬಿಡ್ತು.
ಸಣ್ಣ ಸೀಗಡಿ.
ಹ್ಞೂ, ಈಗ ಅನ್ನಿಸ್ತಲ್ಲ, ಈಗ ತಿರ್ಗಾ ಹಂಗೆ ಅಸಹ್ಯ ಅನ್ನಿಸ್ತದೆ.
ಅಮ್ಮ ಸೀಗಡಿ
ಮೊನ್ನೆ ಆ ಮೊನ್ನೆ ಕೆಂಪಣ್ಣಂದು ವಿಡಿಯೋ ನೋಡ್ತಾ ಇದ್ನಾ, ಅವನು ಹುರ್ದ್ಬಿಟ್ಟು ಘಮ ಘಮ ಅಂತದೆ, ಟೇಸ್ಟಿಯಾಗಿರ್ತದೆ, ತುಪ್ಪ ಹಾಕ ಬಿಸಿ ಅನ್ನಕ್ಕೆ ಕಲ್ಸ್ಕೊ ಉಂಡ್ರೆ ಅಂದ್ಬಿಟ್ಟು ಪುಡಿ ಮಾಡ್ಬಿಟ್ಟು ಉಪ್ಪು ಹೆಸರು ಸುರ್ಕಂದ
ಪ್ರಾನ್ಸ್ ಗೀ ರೋಸ್ಟ್ ಮಾಡಿತ್ತು ಅಮ್ಮ. ಯಾವಾಗಮ್ಮ?
ಹ್ಞೂ, ಬಾಣ್ತಿರ್ಗೆ ಪುಡಿ ಮಾಡಿ, ಸೀಗಡಿ ಹುರ್ದು ಪುಡಿ ಮಾಡಿ ತುಪ್ಪ ಹಾಕಿ ಅನ್ನ ಇಕ್ತಾರೆ.
ಕಣಮ್ಮ ಬರಿಯಾ. ಅಲ್ಲ ಕಣಮ್ಮ, ಅವೇನಾರ ಅವ್ಲಿ ಹುರ್ದ್ಬಿಟ್ಟು ವಸಿಯ ಕುಟ್ಟಣ್ಣಿ ಚೆನ್ನಾಗಿ ಕುಟ್ಬಿಟ್ಟು ಉಪ್ಪೆಸರು ಒಳಗೆ ಸುರ್ದ.
ಹ್ಞೂ, ಉಪ್ಸಾರು ಬೇಳೆ ಉಪ್ಸಾರು ಮಾಡಿಕ್ಕಿಲ್ವಾ?
ಅಮ್ಮ ನೆಕ್ಸ್ಟ್ ನೀವು ಪ್ರಾನ್ಸ್ ರವಾ ತವಾ ಫ್ರೈ ರವಾ ಫ್ರೈ ಟ್ರೈ ಮಾಡಮ್ಮ, ಚೆನ್ನಾಗಿತ್ತು ಕಣಮ್ಮ. ಆಮೇಲೆ ಈ ಸೀಗಡಿ ಅದು ತಿಂತ ತಿಂತ ಒಂಥರ ಅನ್ಸ್ಬಿಡ್ತದೆ ಅಲ್ವಾ ಟೇಸ್ಟು.
ಬೇಳೆ ಉಪ್ಸಾರ ಸೀಗಡಿ ಹಾಕಿ.
ಈಗ ಒಂಚೂರು ಏನೋ ಅನ್ಸ್ತಿಲ್ಲ, ಒಳಗಡೆ ಮೀಟು ಅಷ್ಟೇ ಚೆನ್ನಾಗಿ ಬಂದಿತ್ತು ಅದ್ರದ್ದು, ಸಖತ್ ಟೇಸ್ಟಿಯಾಗಿತ್ತು.
ಅವತ್ತು ಕರ್ಮೀನ್ ಸಾರು ಮಾಡಿದೆ ನಾನು, ಸೀಗಡಿ ಅನ್ನಂಗ ಉಪ್ಸಾರು ಮಾ
ಅಮ್ಮ ನಮ್ಮ ಮನೆಯವರು ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಂತವ್ನಿ.
ವಾ ತರ್ಸ್ಕೊಡು ಇಲ್ಲಿ.
ಅಮ್ಮ ಎಲ್ಲಮ್ಮ ಸಿಗ್ತದೆ ಇವ್ರಿಗೆ ಸೀಗಡಿ?
ಅಲ್ಲದೆ ಇದ್ರೆ
ಸಂತೆಲ್ ಮಾರ್ಕತ್ತಾರವ.
ಇಷ್ಟೊಂದು ಸಿಗೋದು
ಸಂತೆಲಿ ಮಾರಕ್ಕೂ ಬರ್ತಾರೆ.
ಮಾಮೂಲಿ ಈ ಥರ ಸೀಗಡಿನಾ?
ಪ್ರಾನ್ಸ್ ಅಲ್ಲ ಸಿಗಲ್ಲ.
ಪ್ರಾನ್ಸ್
ಪ್ರಾನ್ ಸಿಗಲ್ಲ.
ಒಣಗ್ಸಿರೋ ಮೀನು ಸಣ್ಣವು.
ನಮ್ಮ ಇಂಚು ತಿನ್ನಿಸ್ಬೇಕು. ಸಿಗ್ಲಿ ಬೊಂಬೆ ಪೌಡ್ರ್ ಮಾಡಿ ಮಡಿಕೊಬಿಟ್ಟು ಇಂಚು.
ಹ್ಞೂ.
ಏನಮ್ಮ
ಹತ್ತಲೆ ಒಳ್ಳೇದದು.
ನಾನ್ ವೆಜ್ ನಾನ್ ವೆಜ್ ಅಂತೀಯಲ್ಲ, ಭಾಳ ಒಳ್ಳೇದು ಇಂಚು, ಆರೋಗ್ಯಕ್ಕದು.
ಅಮ್ಮ, ನಾನು ನಾನ್ ವೆಜ್ ನಾನ್ ವೆಜ್ ಅನ್ನೋದು ಆರೋಗ್ಯಕ್ಕೋಸ್ಕರ ಅಲ್ಲ, ಟೇಸ್ಟ್ಗೋಸ್ಕರ.
ಅಲ್ಲ, ಟೇಸ್ಟ್ ಅಂತೀಯಲ್ಲ.
ಟೇಸ್ಟ್ ಚೆನ್ನಾಗಿರುತ್ತೆ.
ಟೇಸ್ಟ್ ನೋಡ್ಕೊಬಿಡು.
ಅಯ್ಯೋ, ನೀ ಸುಮ್ಮನಿರ.
ಸುಮ್ಮನಿರ್ತೀನಿ ನಾನು.
ಆಗ ನೀನೇ
ಅಯ್ಯೋ, ಆಗ್ತಾ ಇಲ್ಲ ಅನ್ನಿಕ್ಕೆ ನಾನು ನೋಡಮ್ಮ. ನೀವೇ ನೀವು ಹಿಂಗೆ ಹೇಳುದು ಮನೆಯಲ್ಲಿ ಗಂಡ ಹೆಂಡತಿ ಇಬ್ರುವೆ ನನ್ಗೆ. ನಾ ಅಪ್ಪ ಏನಾರು ನೋಡಕತ್ತೀರಾ ಅದ್ರಲ್ಲಿ ತೋರ್ಸ್ ನನ್ಗೆ ಇಂಟ್ರೆಸ್ಟ್ ಇಕ್ಕಿಲ್ಲ ಅದ್ರ ಮೇಲೆ. ನಾನೇನೋ ಮಾಡ್ತಾ ಇರ್ತೀನಿ, ಅಲ್ಲಿ ಏನಾರು ಬಿರಿಯಾನಿನ ನಾನ್ ವೆಜ್ ಬರಂಗಿಲ್ಲ. ನೋಡೋ ನೋಡೋ ಅಂತಂದ್ರೆ ಅಪ್ಪ ಏನಪ್ಪ ಅಂತೀನಿ.
ನೀನ್ ಏನಾರ ಅದ್ ನೋಡ್ಬಿಟ್ರೆ ತಿನ್ನಾಕೊಡ್ತೀನಿ ಅಂತ.
ಹ್ಞೂ, ಹಂಗೆ ಹೇಳ್ತಾರೆ. ನಾನು ಏನು ಆ ರೇಂಜಿಗೆ ಓನ್ ಬಾಯಿ ನೀರ್ ಬಿಟ್ರೆ ನಿಂತ್ಗಳಿಕ್ಕಿಲ್ಲ, ಹಂಗೆ ತೋರ್ಸೋದು ನಮ್ಮಪ್ಪ. ಆದ್ರೆ ಅವತ್ತು ಒಂದ್ ಪೆಪ್ಪರ್ ಫ್ರೈ ಮಾಡ್ಬಿಟ್ಟು ಆಡ್ತು ಆಡ್ತು ಅಪ್ಪನು ಕಿಸನು ನೋಡಕ್ಕಾಗ್ಲಿಲ್ಲ. ಇವನೊಬ್ಬ ಅಲ್ಲಿ ಕೂತ್ಕೊಂಡು ಒಂದ್ ಸೆಲ್ಫ್ ಮೇಲೆ ಅಪ್ಪ ಹಾಕಿ ಏನದು ನೆಕ್ಬಿಡೋದು. ಹ್ಮ್ ಅಪ್ಪ ಆ ಅನ್ನೋದು. ಅವನು ಅಲ್ವಾ ಕಿಸನ್ ಅಲ್ವಾ ಕಿಸನ್ ಅನ್ನೋದು.
ರತ್ನ ಕಿಸಾನು ಉಪ್ಪಿಟ್ಟು ಹೆಂಗಿತ್ತು ಕಿಸಾನು?
ಇರೋ ಬರೋ ಪೌಡ್ರ್ ಎಲ್ಲ ಸುಡ್ದ್ಬಿಟ್ಟವಳೆ ಅದ್ರ ಒಳಕ್ಕೆ.
ಚೆನ್ನಾಗಿತ್ತು. ಕೇಸರಿ ಬಾತ್ ಹೆಂಗಿತ್ತು ಕಿಸಾನು? ಸೂಪರ್ ಸೂಪರ್ ಆಗಿತ್ತು.
ಇರ ಬರೋ ಪೌಡರ್ ಎಲ್ಲ ಸುಡ್ಬಿಡೋದೆ ಚಿಕನ್ ಒಳಕ್ಕೆ. ಅದು ಸುಡ್ದ್ಬಿಟ್ಟೆ ಕಲ್ಲರ್ ನೋಡು, ನೀನ್ ಕಲ್ಲರ್ ನೋಡ್ರೆ ತಿಂದ್ಬಿಡ್ತೀನಿ ಅಂತ. ಆಮೇಲೆ ಫ್ರೆಂಡ್ ಜೊತೆ ಫೋನ್ ಮಾಡ್ಕೊಬಿಟ್ಟು ಸ್ಪೀಕರ್ ಹಾಕ್ಬಿಟ್ಟು ಮೇಲೆ ಇಟ್ಬಿಡೋದೆ.
ಕ್ಯಾರೆಟ್ ಕೊಡು, ಒಂದೇ ಒಂದ್ ಕೊಟ್ಲು.
ಅವನು ಹೇಳದೆ ಅದ್ರಲ್ಲಿ ನೀನ್ ತಿಂದ್ಬಿಟ್ರೆ ಬಂದು ನೀನ್ ತಿಂದ್ಬಿಟ್ರೆ ನೀನ್ ತಿನ್ನಿಕೆ ಇಲ್ಲ ನೀನ್ ಎಲ್ಲೂ ನಾನ್ ವೆಜ್ ಅನ್ಕೊಂಡು ಫೋರ್ಸ್ ಮಾಡಪ್ಪ ಅಂದೆ ನಾನು.
ಓ, ಕೊಡು ಇನ್ನೊಂದ್ಸಲ ಎಲ್ಲನೂ.
ತಾಸಿ ಮೇಲೆ ವಾಕ್ ಮಾಡ್ದಳಕ್ಕ, ತಾಸಿ ಮೇಲೆ ವಾಕ್ ಮಾಡ್ದಳ, ದರ ದರ ಎಳ್ಕ ಬಂದು ವಾಕ್ ಮಾಡ್ಕೊಂಡು ನೋಡಿ ತಿಂತೀನಿ ಸಿಕ್ಕಿಲ್ಲ ನಡ್ರಿ.
ಕೊಡ್ತೀನಿರು. ಅಕ್ಕ ಇಲ್ವಣ ಅಂತ.
ಇಲ್ಲ ಇಲ್ಲ ನೋಡು.
ವಾಕ್ ಮಾಡಿದ್ದು ನೋಡ್ಬಾರ್ದ.
ಹ್ಞೂ, ಅವ ಅಂಕಲ್ ಹಂಗೆ ಅಕ್ಕ ಇಲ್ವಣ ಅಂತ ಅವ ಅಂಕಲ್ ಹಂಗುವೆ. ಅತ್ಗೆ ಅವ್ಳು ಮಾಡಿಕೆ ನಾನು ಮೇಕ್ ಹೋದ್ಲು, ನಾನೇ ತಂದಿರೋದು ನಾನೇ ಮಾಡ್ಕೊ ಅಂತ. ನಾನೇ ಸೂಪರಾಗಿ ಮಾಡ್ತಾವನಿ, ನಿನ್ಗೊಂದ್ಸಲ ತಿಂದ್ರೆ ನೀನು ಅನ್ಕೊಂಡು ಅವ ಅಂಕಲ್ ಹೊಟ್ಟೆ ಉರ್ಸ್ಕೊಂಡು ನೀನು ಊಟನೇ ಮಾಡಿಕಿಲ್ಲ ಈಗ ರಾತ್ರಿ ಹಂಗೆ ಮನಿಕತ್ತಿ ವಿಡಿಯೋ ಕಾಲಲ್ಲಿ ನೋಡ್ಬಿಟ್ರೆ ನೀನು ಅನ್ಕೊಂಡು ಒಸಿ ಅನ್ನಿಲ್ಲ ಅವತ್ತು.
ನೆನ್ನೆ ಯಾರು ಇದ್ರು ಕ್ವಾಟ್ಲೆ ಕಿಚನ್ ಅಲ್ಲಿ? ಯಾರು ಬಂತು? ಯಾರು ನೋಡಿದ್ರಿ?
ಕಾವ್ಯ ಕಾವ್ಯ.
ನಾನು ನೋಡ್ದೆ, ಅದೇ ಮರ್ತೋಯ್ತು.
ಕಾವ್ಯಂಗ್ ಗೊತ್ತಾ?
ಹ್ಞೂ, ಇದು crabs
prawns fry.
Crab
crabs fry ಮಾಡಿದ್ಲು.
ಕ್ರಾಬ್ ಅಲ್ಲ, ಪ್ರಾನ್ಸು.
ನಾನು ಫಸ್ಟ್ ಟೈಮ್ ಮಾಡಿದ್ಲಂತೆ ಪರವಾಗಿಲ್ಲ. ಏ ಕ್ರ್ಯಾಬು.
ಕ್ರ್ಯಾಬು.
ಯಾಕ ಕಾವ್ಯ?
ಭಾಗ್ಯಲಕ್ಷ್ಮಿ ವಿಲನು ಶ್ರೇಷ್ಠ.
ಇವಳು ಅವನು ಅವನೇ ಅಂತಲ್ಲ ಅದನ್ನ ಮಾಡಿದ್ದು ಶೆಫು, ಅವನದೇ ಅಂತಲ್ಲ ರೆಸಿಪಿ ಅದು.
ಹಾ, ಕ್ರ್ಯಾಬ್ ರಸಮ್ ಅಂತೆ, ಫಸ್ಟ್ ಟೈಮ್ ಮಾಡಿದ್ಲಂತ ಅದುವೇ.
ಕ್ಯಾಬ್ ರಸಮ್ ಅಲ್ಲ, crab fry, rasam, rice separate separate.
ಓ, ನಾನು crab Cab rasam ಅನ್ಕೊಬಿಟ್ಟೆ.
ಕ್ರ್ಯಾಬ್ದು fry ಮಾಡಿದ್ಲು.
ಇವಳು ಪ್ರೇರಣಮ್ಮ ರಾಗಿ ಮುದ್ದೆಯ ರಾಗಿ ಮುದ್ದೆಯಾಗಿ ಎಲ್ಲಾನು ಹಾಕಿದ್ಲು, ಮಸಾಲೆ ಮುದ್ದೆ ಮಾಡಿದ್ಲು.
ಹುಣಸೆ ಹಾಕಿ ಒಗ್ಗರಣೆ ಮಾಡಿ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು,
ಹುಳಿ ಮುದ್ದೆ ಅಂತೆ.
ಓ, ಹುಳಿ ಮುದ್ದೆ.
ಹುಣಸೆ ಹುಳಿಯ ಇಷ್ಟು ಕಲಸ್ಬಿಟ್ಟು ಇಷ್ಟಪ್ಪ ಬೌಲಲ್ಲಿ ಊದಿ.
ಅವಳು ನಿವೇದಿತಾ ಹುಚ್ಚು ಬಂದಂಗ್ ನೋಡ್ತಾವಳೆ, ಅಯ್ಯೋ ಸಾಸಿವೆ ಯಾಕೆ ಹಾಕಿದ್ರಿ, ಇದ್
ಹಿಂಗ್ ಮಾಡ್ತಾರಂತೆ.
ಕುರಿ ಪ್ರತಾಪ್ ಕರೆದ್ಬಿಟ್ಟು ನೀವು
ಯಾಕೆ ಹಾಕಿದ್ರಿ ಅಂತವಳೆ.
ಚಂದನ್ ಏನ್ ಮಾಡಿದ? ಬದ್ನೆಕಾಯಿ ಎಣ್ಗಾಯಿ ಚಪಾತಿನ.
ಚೆನ್ನಾಗಿತ್ತು. ಬದನೆಕಾಯಿ ಎಣ್ಗಾಯಿ,
ಯಾವೆಲ್ಲ ಕ್ವಾಟ್ಲೆ ಕೊಡೋರು ಆದ್ರೂ ಅಡಿಗೆ ಮಾಡಕ್ಕೆ ಹೊಡಿಕಿಲ್ಲ
ರೊಟ್ಟಿ.
ಅಲ್ಲೇ.
ಬಿಡು.
ಅಯ್ಯೋ, ನಂಗೆ ಸಾಕಾಗ್ಬಿಟ್ಟು ಸುಮ್ಮನೆ ನೋಡ್ಲೇ ಇಲ್ಲ.
ಇಲ್ಲೇ ಎಸ್ಕೊತಾನೆ, ಇಲ್ಲೇ ಕುತ್ಕೊಂಡು ಮಾಡ್ಕೊಳ್ಳಿ, ನಿಂತ್ಕೊಂಡ್ ಮಾಡಕ್ಕಾಗದ?
ಏ, ನಂಗೂ ಸಾಕಾಗೋಗಿತ್ತು, ಬಟ್ ಸುಮ್ ಕುತ್ಕೊಂಡ್ ನೋಡ್ದೆ.
ಇವಳ್ದು ಶಿಲ್ಪಂದು ಹೋಗಿತ್ತು.
ಇಂಚಮ್ಮ, ಇಂಚು
ಪತ್ರೊಡೆ
ಪತ್ರೊಡೆ ಪತ್ರೊಡೆ ಚೆನ್ನಾಗದೆ.
ಚೂರು ಚೆನ್ನಾಗಿತ್ತಿಲ್ವಂತೆ, ತಿನ್ನಂಗೂ ಇಲ್ಲ ಅಂದ್ಲು ಶ್ರುತಿ.
ಚೆನ್ನಾಗಿದೆ.
ತಿನ್ ನಂಗೆ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಯಾಕೆಂದರೆ ಯಾವಾಗಲೂ ಸಿಗೋದಲ್ವಲ್ಲ ಅದು. ಬಟ್ ತಿನ್ನೋಂಗೂ ಇಲ್ಲ ಅದು.
ಇಂಚು ಅವಂಗೆ ಒಲೆ ಕೆಲ ಪುಡಿ ಕೊಟ್ಬಿಡಪ್ಪ.
ನಿಮ್ಮ ಬಾವಿದ್ ನಾನೇನು ನೋಡ್ತಿದ್, ನಾವು ಮಲ್ಕೊಳ್ಳನೆ.
ಎಣ್ಣೆ ಬಟ್ಲು ಇದ್ದ ಹಸಿದ
ನಿಮ್ಮ ಬಾವ ಹನ್ನೊಂದು ಗಂಟೆ ಬಂದಾಗ ರಾತ್ರಿ
ಆ
ಎಣ್ಣೆ ಬಟ್ಲು.
ಅವ್ರು ಬರೋ ಗಂಟ ಕೂತಿದ್ನಲ್ಲ.
ಇಲ್ಲ, ಅದನ್ನೇ ತಕ ಬಿಟ್ಕೊಳ್ಳಿ ಬೇರೆದ.
ನಾನು ನೋಡ್ತಿದ್ದೆ, ಹೊಸಿ ನೋಡ್ದೆ, ಯಾಕೆ ಮಲಿಕೊಂಡೆ ಹೋಗಿ.
ನಾನು ರಾತ್ರಿ ಮನೆ ಕಂದಿದ್ದಷ್ಟೇ ನೆನಪು, ಬೆಳಗ್ಗೆ ಆರು ಗಂಟೆ ಎಚ್ಚರಾಗಿರೋದು.
ನನಗುವೆ
ನಾನು ಐದು ಗಂಟೆ ಏಳು ಗಂಟೆ
ಆಗಂಗಾಗಿತ್ತಾ ಮನೆ ಕಂದಿದ್ದೆ ನೆನಪು. ನನಗೆ ಅಷ್ಟು ಕುತ್ಕೊಳಕ್ ಹೋಯ್ತಿದ್ದಿಲ್ಲ ನಿಮ್ಮ ಬಾವ ಬರೋ ಗಂಟೆ.
ಈಗ ಅಚ್ಚುನ ಎದ್ದಿರೋದು ಮನೆ ಕಳಿತಿದ್ದು.
ಇನ್ನೆಲ್ಲ ಆರೋಗಿತ್ತ, ಒಂಚೂರು ಬಿಸಿ ಮಾಡಿ ಕೊಡ್ಬೇಕಲ್ಲ ಅಂದ್ಬಿಟ್ಟು ಬಿಸಿ ಮಾಡಾಕೊಡೋಕೆ ಸಲುವಾಗಿ ಎಚ್ಚರಾಗಿರೋದು.
ಈಗ ಇನ್ನೂ ಲೋಡ್ ಆಗಿಲ್ವಾ?
ಲೋನ್ ಮಾಡ್ಸಕ್ಕೆ ಹೋಗಿರೋದು ಬೆಳಗ್ಗೆ.
ನಾನು ನನ್ನ ಹೆಸರು ಫೋನ್ ಮಾಡಿದಾಗ ಹಂಗಂದ್ರಪ್ಪ, ಲೋಕಲ್ಗೆ ಮಾಡಿಸ್ಕೊಂಡಿರು ಅಂತ.
ಹಂಗೆ ಅಂದ್ಬಿಟ್ಟು ಹೋಗೋದು. ಆಮೇಲೆ ವಾಪಸ್ ಬಂದ್ಬಿಟ್ಟು ಏನ್ ನನ್ ಕೇಳಿ ಕೊಟ್ಬಿಟ್ಟಾರ ನೀನ್ ಹೇಳ್ದೆ ಅಂತ ಅನ್ನೋದು.
ಆಲೂಗಡ್ಡೆ ಬಾತ್ ಪುಡಿ ಕೊಡೋಣ, ಒಂದು ಸಾಕಾ?
ಕೊಡು ಎರಡು ಆಲೂಗಡ್ಡೆ ಆಲೂಗಡ್ಡೆ ತಿಂತಾಳಲ್ಲ ಅವಳು.
ಎರಡು ಕೊಡು.
ಓಹ್, ಏನ್ ನಿಂತೀನಿ.
ಈಗ ನೀನು ತಿನ್ನತ್ತಾನೆ ಹಾಕ್ತೀಯೇನೋ? ನಾನು ಗೆಡೆಕೋಸ್ ತಿಂತೀನಿ, ಹಾಕ್ತೀಯಾ?
ಹಾಕು.
ಒಂದು ಹಾಕುವ, ಏನಿಲ್ಲ, ಚೆನ್ನಾಗಿದೆ ಟೇಸ್ಟು.
ಕೊಡಕ ಅದು ಹೆಂಗ್ ಕಟ್ ಮಾಡ್ತೀನಿ ಅಂದ್ರೆ ಎಣ್ಣೆಗೆ ಹಾಕ್ತಿದಂಗೆ ಬೇಗ ಹೋಗ್ಬೇಕು. ಅಲ್ಲಿ ಹುಡುಕಲ್ಲೇ ಹಂಗೆ ಕಟ್ ಮಾಡ್ತೀನಿ ಕೊಡಿ.
ಬರ್ಕೊಡ್ತೀನಿ.
ಕೊಡು ಅದ್ನಿಯ, ಅದಕ್ಕೆ ಕೊಡು.
ಹಂಗನ್ ಹಂಗ ಅನ್ಕಂಡೆ ಬೀನಿಸು ಕ್ಯಾರೆಟೆ ಕುಯ್ತಾ ಇದ್ದಿ ಕುಯ್ತಾ ಇದ್ದಿ ಕುಯ್ತಾ ಇದ್ದಿ ಮಗಳು.
ತಗೋಬೈದ
ಹಂಗೆ ಕಟ್ ಮಾಡಮ್.
ಕುಳ್ಳುಂಗೆನೇನೆ ಎಲ್ಲಾನು ನನ್ನೇ ಕೇಳ್ತೀಯಲ್ಲ, ಸಾಕ್ಸ್ ಹಾಕೊಟ್ಟಿಲ್ವಾ? ಶೂ ಹಾಕು ಅಂದ್ರೆ ಕೈ ಇಲ್ವಾ ಕಾಲಿಲ್ವಾ? ಶೂ ಹಾಕು ಅಂದ್ರೆ ಕೈ ಕಾಲು ಎಲ್ಲ ಅದೇ. ಸ್ಕೂ ಸ್ಕೂಲ್ಗೆ ಹೋಗು ಅಂತ ಫೀಸ್ ಕಟ್ಟಿರೋರು ಯಾರು? ಹಾಕಿ ಶೂವ,
ನಾನೇನು ಹೋಯ್ತೀನಿ ಕಟ್ಟಿ ಅಂದಿದ್ದ ಅಂತ.
ಹಾಕಿ ಶೂವ. ಮನೆಯವ್ರ ಅಪ್ಪನ ಜೊತೆ ಜಗಳ ಆಡ್ಕೊಬಿಟ್ಟು ಬಾಕ್ಲಾಕ್ತಾ ಮನೆಗೆ ಬರ್ಬಿಡಿ ಅಂತ ಹೋಯ್ತೀನಿ ಬಿಡು ನಮ್ಮ ಮನೆಗೆ ನಾನು ಅಂದ್ಬಿಟ್ಟು ಹೋದ್ರು. ಮನ್ಗಿದ್ರು ಬಂದು ಬೆಳಗ್ಗೆ ಎದ್ಬಿಟ್ಟು ನಮ್ಮ ಅಮ್ಮನ್ ತಕ ಹೋಯ್ತೀನಿ ಅಂದ್ರಲ್ಲ, ಯಾಕೆ ಬಂದ್ರಿ? ಯಾಕೆ ಬಂದ್ರಿ?
ಬಿಡು, ನಮ್ಮ ಅಮ್ಮ ನಮ್ಮ ಅಮ್ಮನ ಮನೆಗೆ ಹೋಯ್ತೀನಿ ಅಂತ ಅಂದ್ಬಿಟ್ಟು ಹೋದ್ರ ಹೋಗಿದ್ರಾ?
ನಮ್ಮ ಮನೆಗೆ ಹೋಯ್ತೀನಿ ಅಂದ್ರು ನಮ್ಮ ಮನೆಗೆ.
ಅವನೇ ಅರ್ಥ ಮಾಡ್ಕೊಬಿಟ್ಟ ಮಿಕ್ಕಿದ್ದ.
ಹ್ಮ್.
ಅವೆಲ್ಲ ಮಾತಾಡ್ತಾನೆ ಮನುಷ್ಯಣ.
ಅಯ್ಯಪ್ಪ ಇದದು ಏನೇನು ಮಾತಾಡ್ತೀಯ?
ಅಮ್ಮ ಹೆಂಗ್ ಮಾತಾಡ್ತಾನ ಗೊತ್ತಾ ಯಪ್ಪ, ಅವ್ನ ಮಾತು ನನ್ಗೂ ಮಾತಾಡೋದು ಬರಕಿಲ್ಲ.
ತಗೋ
ಈಗ ಬತ್ತ ನೋಡವ, ಬಂದು ನಾನು ನೋಡ್ತಿದ್ದಂಗೆ ಹೆಂಗ ಅಂತಾನೆ.
ಸಾಕ ಎರಡು ಬಾತ್ಗೆ.
ನಮ್ಮ ಮನೆಗೆ ಮಾತ್ರ ಬಂದಿರಲ್ಲ ನೀವು.
ಈರುಳ್ಳಿ ಇನ್ನೊಂದು ನಾಲ್ಕು ಮಾಡಿದ್ರೆ ಮುಸ್ರುಳಿಗೂ ಸತ್ತೈತವೆ. ಆಮೇಲೆ ಒಂದು ನಾಲ್ಕು ವಡೆ ಕಟ್ ಮಾಡಿಬಿಟ್ರೆ ಆಯಿತು. ಇನ್ನೊಂದು ತರಕಾರಿ ಮನೆಗೆ ತರೋಣ ಕುಯ್ಯಕ್ಕೆ.
ಇನ್ನೇನ್ ಕುಯ್ಯಕ್ಕೆ ಬಿಡಕ್ಕ.
ಏ ಸಾಕ್ ಸಾಕೋ.
ಇನ್ನು ಟಮಾಟೆ ಹಣ್ಣು ಕುಯ್ಬೇಕು, ಕೋಸ್ ಕೋಸ್
ಏನೋ.
ಇವ್ ತಕೋಗಿ ಎದ್ದಿ ಕುಯ್ಕೋತವ್ರವ್ರು.
ಕುಯ್ಬೇಕು.
ನೀನ್ ಮಾಡ್ಸೋಗು ಇತ್ತು ಇಷ್ಟಪ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಕುತ್ಕೊಂಡು ಎಲ್ಲ ಕುಯ್ತೀನಿ ಕುಯ್ತೀನಿ ಅಂತ ಕುಯ್ಯಕ್ಕೆ ಕುತ್ಕೊಬಿಟ್ಟು ಇನ್ನೇನೀಗ ಆದ ಆಯ್ತು.
ಅಕ್ಕ, ನಾನು ಬಾತ್ ಸೂಸಿ ಕಟ್ ಮಾಡ್ತಾ ಇದೀನಿ.
ಇದು ಆದ ತಕ್ಷಣ ಇದು ಒಗ್ಗರಣೆ ಹುಯ್ತೀನಿ ಹಾಕ ಮಸ ಖಾರವ.
ಏನಮ್ಮ? ಸೂಸಿ ಕಟ್ ಮಾಡ್ತಾ ಇದೀನಿ ನಾನು, ಬಾತ್ ಕಟ್ ಮಾಡ್ತಾ ಇಲ್ಲ.
ಇಂಚು ಇಂಚು ಹಂಗೆ ಉದ್ದುದ್ದು ಖಾರ ಹಾಕು ಇಂಚು ತೆಗಿ. ಎರಡು ಮದ್ದಿ ಕರೆಕ್ಟಾಗಿ ಮದ್ದಿ ಹೊಡಿ ಸಾಕು. ಇಂಚು ಹೇಳದ್ನ ಕೇಳು, ನಾನು ಸುಟ್ಟಾದ್ರೆ ನಮ್ಮಿಬ್ರಿಗೆ ಬೀಸ್ಬಿಡೋದು.
ತಿನ್ನಮ್ಮ, ನಾವು ತಿನ್ನೋದು.
ನೀವು ತಿನ್ನಲ್ಲ ಇಂಚು, ನಾವು ತಿಂತೀವಿ.
ನೀವ್ ಮತ್ತೆ ಉದ್ದಕ್ಕೆ ಹಾಕೋರು ತಿಂತೀರ, ಕುಡ್ಲಕ್ ಹಾಕೋರು ತಿಂತೀರಮ್ಮ? ನಾವು ಬರೀ ಕುಡ್ಲಕ್ ಹಾಕೋ ತಿಂತಾ ಇರೋದು ಅಂದಾಗ ಏನ್ ಕಟ್ ಮಾಡೋದು?
ನೀ ತಿಂದ್ರೆ ಕಟ್ಟೆ ಬಲ ಮದ್ದಿ ಕಟ್ ಮಾಡು ಇಂಚು.
ಓ, ಅದಕ್ಕೆ ನಾನು ಖಾಲಿ ರಜೆ ಹಾಕೊಂಡು ಮಾಡ್ಕೊಡ್ತಾವನಿ.
ಅಯ್ಯೋ ಕರ್ಮ ಕಾಡುವೆ.
ನಮ್ಮ ಅಮ್ಮಂಗೆ ಹಿಂಗೆ ಮಾತಾಡ್ಬಿಡ್ಬೇಕಿತ್ತು ನಾವು.
ಏನ್ ಮಾಡೋದು ಹೇಳು?
ಏನವ ಇಟ್ಕೊ ಹೊಡ್ಬಿಡುವ.
ಬುದ್ಧ ಬಟ್ಟೆ ತಕ್ಕಂದಿದ್ದೆಯಾ?
ಅವಾಗ ಯಾವಾಗ ಹೊಡ್ದಿಲ್ಲ ಹೇಳ್ಬಿಡವ ಅದಾಗಿ. ಏನ್ ದಿನ ಹಂಗ್ ಹೊಡ್ಕಡೆ ಕುತ್ಕೊಳ್ಳೋದು ನಿನ್ ಕೆಲ್ಸ ನಮ್ಗೆ ಅಂತದಪ್ಪ.
ಹ್ಮ್ ದಿವಸ ಹೊಡಿತಿದ್ದೆ, ಯಾವಾಗಲೂ ಒಂದ್ಸಲ ಹೊಡೆದಿದೆ ಅದಕ್ಕೆ.
ಹ್ಮ್ ದಿನ ಹೊಡ್ದಿಲ್ಲ ಅಂತಾರೆ ದಿನ.
ಯಾವಾಗ್ಲೂ ಒಂದಿನ ಹೊಡ್ದಿದ್ದೆ ಅಲ್ಲಮ್ಮ, ಯಾವಾಗ್ಲೂ ಒಂದೊಂದ್ಸರಿ ಹೊಡಿತಿದ್ದೆ ಅನ್ಬೇಕು.
ಯಾವಾಗ್ಲೋ ಒಂದ್ ದಿವ್ಸವಂತೆ.
ಹ್ಮ್ ಯಾವಾಗ್ಲೂ ಒಂದಿನ ಅಂದ್ರೆ ಒಂದೇ ಒಂದೇ
ಅಮ್ಮ ಅಲ್ಲ,
ಇಲ್ಲ
ಸರಿ.
ಐದನೇ ಹೇಳೋದು.
ಅಂದ್ರೆ ಈ ಮುಂದ್ ಮುಂದ್ಲಿಂದ ಕೂತಿದ್ರೆ ಇಲ್ಲಿ ದಿಕ್ಕ ಜಾಗ ಹೊದ್ಬಿಡ್ತಿತ್ತು. ಕೂತಿರಂಗೆ ಉಂಟು ನಂಗೆ.
ಯಾವಾಗಲೂ ಮಾಡಿರೋದ ಹದಿನೈದು ದಿನ ಮಾಡ್ತಿದ್ಲು ಅಂತ ಹೇಳ್ತಾರೆ. ಏನ್ ನಂಗೇನು
ನೀವ್ ದಿನ ಮಾಡಿದ್ರೆ ಎಲ್ಲರ ಕಡೆ ಸೈಲೆಂಟ್ ಆಗಿರೋರವ ಒಂದಿನ ಮಾಡಿರೋ ಅದಕ್ಕೆ ಮಾಡ್ತಾರೆ.
ನಾ ನನ್ಗೇನ್ ಮನ್ಸೇ ಇದ್ದಿದ್ದಿಲ್ಲ ನಾನು ಅವ್ರಿಗೆ.
ಅವ ಹೌದು ಕಣವ, ಹಂಗೆ ಅಂತ ಅಂತ ಅನ್ನೋದು ಮಾತ್ರ ಇವು.
ಹಾ, ನಂಗೇನ್ ಮಕ್ಳು ಅನ್ನೋ ಇದೇ ಇದ್ದಿಲ್ಲ ಹಂಗಾರೆ.
ಹಾ.
ಅಯ್ಯೋ ಕರ್ಮ ಕಾಕಡ.
ಹಂಗ ಹೊಡೆದ್ಬಿಟ್ಟು ಹಂಗಾರೆ ಏನ್ ಕೊರಗ್ತೇ ಇದ್ದಿದ್ದಿಲ್ಲ ನಾನು.
ಕೊರಗ್ತಿತ್ತಿಲ್ಲ ಅದ್ನ ಹೊಡಿತಿತ್ತು ನಮ್ಮ ಅಮ್ಮ ಆಗಿದ್ರೆ ಅಂದೆ. ಕಾಯಿ
ತುರ್ದಿದ್ಯಾ?
ಯಾತಕ್ಕದು?
ಅಯ್ಯೋ ಅವ್ವ, ಕಾಯಿ ಒಸಿ ಹಾಕ್ರೋ ಏನು
ಒಂದು ಇಷ್ಟೇ ಕಣಮ್ಮ.
ಕಾಯೇ ಹಾಕಿಲ್ಲ ಕಣವ, ಇಷ್ಟೇ ಹಾಕಿರೋದಿಲ್ಲಿ.
ಈರುಳ್ಳಿ ಎಲ್ಲನ ಪಾಟಿ ಹಾಕಿದ್ದೀರಿ. ಸಾರು ಏನು ತೊತ್ತೊತ್ತು ಹೊಲ್ಸು ಮಾಡೋದು ಬೇಡಿ.
ಅವ ನೀನು ತಿನ್ನೋದು ಒಂದು ಹೊತ್ತಿಗೆ ಯಾಕೆ ತಲೆ ಕೆಡ್ಸ್ಕೊತಿದ್ದೆ ಸುಮ್ಮನೆ?
ಹೆಂಗೆ ಅಲ್ಲಿ ಸಾರು ಇದು ತೊತ್ತೊತ್ರಗಿದ್ರೆ.
ಅದೇ ಅಪ್ಪ.
ತಿಂದ್ರು ರಾತ್ರಿ ಒಂದ್ ಹೊತ್ತು ತಿಂತೀಯ ಅಷ್ಟೇ.
ಅದು ಒಂದು ಸಾರು ಒಂದು ಮೊಸರು.
ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೈತೆ? ಮೊಸ್ರ ಒಸಿ ನೀಟಾಗಿ ಮಾಡ್ಕೊ ಇಟ್ಕೊ, ಸುಮ್ಮನೆ ಇರ್ತೀನಿ.
ಹ್ಮ್.
ಮೊಸರು ತರ್ಸಿಲ್ಲ, ಇರುವೆ ಖಾರ.
ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊ, ಮುತ್ತರ್ಸ್ತ ಮೊಸ್ ಮೊಸರು ತರ್ಸ್ತಾನು ನೀನು ನೀನು ಸಾರು ಬಗ್ಗೆ ತಲೆ ಕೆಡ್ಸ್ಕೊಬೇಡ.
ಏ, ಇವತ್ತು ಊಟ ಮಾಡ್ತಿದ್ದೆ ನಾಳೆಗೆ.
ಹ್ಞೂ, ಇವತ್ತಿಗೆ ನಾನು ಹೇಳ್ತಾ ಇರೋದು. ಇವತ್ತು ಒಂದೊತ್ತು ತಾನೇ, ಫಸ್ಟ್ ಟೈಮ್ ತಿನ್ನೋದು ಚೆನ್ನಾಗೇ ಇರ್ತದೆ.
ಜನಕ್ ಬುಡ ಜನಕ್ ಬುಡ ಹಾಕಳವೆ ಸಾರು ತೆಳ್ಳಿಗಿದ್ರೆ.
ತೆಳ್ಳಗಿರ್ಬೇಡ್ದು.
ಆ
ಕಾರ್ಯ ಮಾಡಿದ್ರೆ ಸಾರು ತೆಳ್ಳಗಿರ್ಬೇಡ್ದು.
ನೋಡ್ದವ್ರು ಬರೀ ನೀರು ಇದು ಇಟ್ಬಿಟ್ಟವ್ರೆ, ಅಡ್ಗೆ ನೆಟ ಮಾಡಿಲ್ಲ ಅಂತಾರೆ.
ತೆಳ್ಳಿ ತೆಳ್ಳಗಿದ್ರೆ ರುಚಿಯಾಗಿರ್ತದೆ ಸಾರು.
ಅಕ್ಕ, ಖುಷಿ ಗಿಷಿ ಹೇಳು. ಬೇಡ, ಖುಷಿ ಬೇಡ ಅದಕ್ಕೆ.
ಮೊಮೋಸ್ ಮಾಡ್ಕೊಡ್ತೀನಿ, ನಾನ್ ಮಾಡ್ಕೊಡ್ತೀನಿ ಒಂದ್ ದಿನಕ್ಕೂ ನಂಗೆ ಹಾ ಮಾಡ್ತೀನಿ ಎಲ್ಲ.
ನಾನು ಅಂದೇ ಇಲ್ಲ, ನೀನೇ ಹೇಳ್ತೀಯ. ಸುಶಿ ಮಾಡ್ಕೊಡ್ತೀನಿ ಈಗ ಹೊಸದು. ಮೋಮೋಸ್ ಏ ಮುಗೀತು, ಅದೇ ಡಂಪ್ಲಿಂಗ್ಸ್ ತಿನ್ಬೇಡ ನೀನು, ಮೋಮೋಸ್ ತಿನ್ನು, ನೀನು ಸುಶಿ ತಿನ್ನು. ಮಾಡ್ಕೊಡೋದೇ ಹೇಳು, ಈಗಲೇ ಮಾಡ್ಕೊಡ್ತೀನಿ. ಅಲ್ಲಿ ಅನ್ನ ಐತೆ, ಇದನ್ನ ಸ್ಲೈಸಸ್ ಕಟ್ ಮಾಡಿ ಇಟ್ಬಿಟ್ಟು ಸುಟ್ಬಿಟ್ಟು ಕೊಟ್ಬಿಡ್ತೀನಿ ಅಷ್ಟೇ ಸುಶಿ ಅಂದ್ರೆ.
ಅವ್ರು ಒಂಚೂರು ಏನು ಒಂಚೂರು ಕಾಫಿ ಏನು ಕುಡ್ದಿಲ್ಲ. ಕಾಫಿ ಕುಡ್ದು ಏನಾದ್ರು ಏನು ಕುಡ್ದಿಲ್ಲ. ಅದೇನು ನೀವೇ ಸರಿಯಾ ಹಾಕೋದು ಎಡೆ ಇಕ್ಕೋದು ಇದು ಮಾಡೋದು.
ನಿಂಬೆಹಣ್ಣಾಗೆಲ್ಲ ಶರ್ಬತ್ ಮಾಡ್ಕೊಡ್ತೀನಿ.
ಗೆಡ್ಡೆಕೋಸು, ಕ್ಯಾರೆಟ್, ಬೀನ್ಸ್ ಎಲ್ಲಾನು ಒಂದು ಬಟ್ಲಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಕೊಡು.
ಓ, ಇವನೇನ್ ಎಲ್ಲಿಡ್ದವ್ರ ಫೋನ್ ಅಲ್ಲಿ ನೋಡ್ಕೊಂಡು ನಗ್ತವ್ನೆ.
ಸಾಕು, ಆಫ್ ಮಾಡು ಮನೆ, ಆಫ್ ಮಾಡು. ಶೌರ್ಯ, ವಿಡಿಯೋ ಆಫ್ ಮಾಡು, ಸಾಕು.
ಹ್ಞೂ ಸಾಕಾ?
ಆ ಗೆಡ್ಡೆಕೋಸು, ಬೀನ್ಸ್, ಕ್ಯಾರೆಟು ಎಲ್ಲಾನು ಒಂದು ಬೌಲ್ಗೆ ಹಾಕೊಂಡು ಮಿಕ್ಸ್
ನಂಗೆ ಗೊತ್ತಿಲ್ಲ ಹೆಂಗೆ ಆಫ್ ಮಾಡೋದು. ಓ, ಏಳಾಗ್ಬಿಡ್ತು ಆಗ್ಲೇ.
ನಾನು ಫಸ್ಟ್ ಬಂದಾಗ ಈರುಳ್ಳಿ ಬಿಡಿಸ್ದೆ
ಮಾಡ್ಕೊಂಡು ತಿನ್ನು.
ಸಾಕಾ?
ಅಲ್ಲಿ ಬಂದು ಕೂತವನೆ, ನಾನು ನೋಡೇ ಇಲ್ಲ
ಸಾಕು ಬಿಡವ.
ಆಫ್
ಆಮೇಲೆ.
ವೆಜಿಟೇಬಲ್ಸ್
ಮಾಡ್ಬೇಕಾ?
ವೆಜಿಟೇಬಲ್ಸ್.